ನಾನು ನಿಮ್ಮನ್ನ ಕ್ಷಮಿಸು ಅಂತ ಕೇಳಿ ನೀವು ನನ್ನ ಕ್ಷಮಿಸಲ್ಲ ಅನ್ನೋ ತಪ್ಪು ನಾನೇನು ಮಾಡಿಲ್ಲ. ಆಗಿದ್ದಾಗೋಯ್ತು. ಈಗ ನಿಮಗೆ ನ್ಯಾಯ ಸಿಗ್ಬೇಕು. ಅದಕ್ಕೆ ನಾನು ಏನ್ ಮಾಡ್ಬೇಕು ಹೇಳಿ?
ನಾನ್ ತಲೆ ತಗ್ಸೋ ಸ್ಥಿತಿ ಬರ್ದ ಹಾಗೆ, ನನ್ ಕಡೆ ಯಾರು ಬೆರಳು ಮಾಡಿ ತೋರ್ಸೋ ಪರಿಸ್ಥಿತಿ ಬರ್ದ ಹಾಗೆ ನೀವೇನ್ ಮಾಡಿದ್ರು ಸರಿ.
ಮದುವೆ ಮಾಡ್ಕೋತೀರಾ?
ಮಾಡ್ಕೋತೀನಿ. ಹೆಣ್ಣಿಗೆ ಅದಕ್ಕಿಂತ ಅದೃಷ್ಟ ಇನ್ನೇನಿದೆ ಹೇಳಿ?
ಹ್ಮ್. ಹುಡುಗನಿಗೆ ನೀವು ಇಷ್ಟ ಆಗಿದ್ರು ನಿಮ್ಗೆ ಹುಡುಗ ಹಿಡಿಸಿದ್ರೇನೆ ಮದುವೆ.
ನಿಮ್ಮನ್ನ ಏನಾದ್ರೂ ಕೇಳ್ಬಹುದಾ?
ಖಂಡಿತ ಕೇಳಿ.
Thank you. ನಿಮ್ ಹೆಸರು?
ಶ್ರೀರಾಮ್.
ಏನ್ ಓದಿದ್ದೀರಾ?
ಎಂ ಟೆಕ್ ಮಾಡಿದ್ದೀನಿ.
ಏನ್ ಮಾಡ್ಕೊಂಡಿದ್ದೀರಾ?
ವಿಪ್ರೋನಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್.
ಹೆಣ್ಣಿನ ವಯಸ್ಸು ಗಂಡಿನ ಸಂಬಳ ಕೇಳ್ಬಾರ್ದು, ಆದ್ರೂ ನನಗೆ ತಿಳ್ಕೋಬೇಕು ಅಂತಿದೆ.
Thirty five thousand per month.
ಹ್ಮ್. ನೀವ್ ನಂಗೆ ಹಿಡ್ಸಿದ್ದೀರಾ. ನಿಮ್ ತಂದೆ ತಾಯಿ ಏನಾದ್ರೂ ಕೇಳೋ ಹಾಗಿದ್ರೆ ಕೇಳಿ.
ಕೇಳಬೇಕಾಗಿರೋ ಅವಶ್ಯಕತೆನೇ ಇಲ್ಲ.
ಯಾಕೆ?
ಇವ್ರ ಮನೆಯವರು ಅಂತಂದ್ರೆ ಅಯೋಧ್ಯೆಯಲ್ಲಿದ್ದ ಸೀತೆ ತರ ಇರ್ತಾರೆ ಹೊರತು ಲಂಕೆಯಲ್ಲಿದ್ದ ರಾಕ್ಷಸಿ ಆಗಲ್ಲಮ್ಮ.
ಅದೇ ಹೇಗೆ? ರಾಮನ ಅಕ್ಸನ್ ಮಾತ್ ಕೇಳಿ ಸೀತನ್ ಬಿಟ್ಟಿರ್ಲಿಲ್ವಾ? ಹಾಗಾಗ್ಬಾರ್ದಲ್ವಾ? ನನ್ನ ಬಗ್ಗೆ ತಿಳ್ಕೋಬೇಕಾಗಿರೋದು ಇದೆ. ನನಗೂ ನರಸಿಂಹ ಅವ್ರಿಗೂ ಯಾವ ಸಂಬಂಧನೂ ಇಲ್ಲ. ಆದ್ರೂ ಇವ್ರು ನನ್ನನ್ನ ಹತ್ತು ದಿನದ ಕೆಳಗೆ ಎಳ್ಕೊಂಡ್ ಬಂದಿದ್ದಾರೆ. ಇವ್ರ ಮನೇಲೇ ಇದ್ದೀನಿ. ಮರ್ಯಾದೆಯಾಗಿ ನೋಡ್ಕೊಂಡಿದಾರೋ, ಮನಸ್ಸಿಗೆ ಬಂದಾಗ ಉಪಯೋಗಿಸ್ಕೊಂಡಿದಾರೋ ಕೇಳಲ್ವಾ? ನಾಳೆ ಮದುವೆ ಆದ್ಮೇಲೆ ಅನುಮಾನ ಹುಟ್ಟಿದ್ರೆ ನಾನ್ ನಿಜ ಹೇಳಿದ್ರು ನೀವ್ ನಂಬಲ್ಲ. ಅದಕ್ಕೆ ಈಗ್ಲೇ ಕೇಳಿ. ಹೇಳ್ರಿ, ಮಾತಾಡ್ರಿ. ಯಾಮರ್ಸಿ ಮದುವೆ ಮಾಡೋಣ ಅನ್ಕೊಂಡ್ರಾ? ಹೆಣ್ಮಕ್ಳು ಒಡವೆಗೆ ಸೀರೆಗೆ ಬಿದ್ದೋಗ್ತಾರೆ. ಶ್ರೀಮಂತರು ಕೊಟ್ಟು ಮದುವೆ ಮಾಡೋಣ ಅಂತ ನೋಡಿದ್ರಾ? ಮದುವೆ ಮಾಡ್ಕೊಳ್ಳೋ ಅದೃಷ್ಟ ನನಗಿದ್ರು ಮಾಡೋ ಚಾನ್ಸು ನಿಮಗ್ ಕೊಡಲ್ಲ. ನೀವ್ ಆಡಿಸ್ದಂಗ ಆಡೋದಕ್ಕೆ ನನ್ನೇನ್ ಹುಚ್ಚಿ ಅನ್ಕೊಂಡ್ರ? ಸೇಡು ಸೇಡು ತೀರ್ಸ್ಕೊಳಕ್ ಬಂದಿದ್ದೀನಿ. ಹಾ.
ಹಲೋ,
ಇಲ್ಲಿ ಕೂತ್ಕೋಬಹುದಾ
ಪ್ಲೀಸ್? ನಿಮಗ್ ನಡೆದಿರೋ ಅನ್ಯಾಯ ಯಾವ ವೈರಿಗೂ ನಡಿಬಾರ್ದು.
ಹೌದು ಸೌಂದರ್ಯ, ನಿಜವಾಗ್ಲೂ ತುಂಬಾ ಅನ್ಯಾಯ ನಡೆದಿದೆ. ಮಾನ ಯಾರಿಗಾದ್ರೂ ಒಂದೇ ಅಲ್ವಾ?
ವಿಷಯ ಏನ್ ಹೇಳಿ?
ಏನೂ ಇಲ್ಲ ಸೌಂದರ್ಯ, ಬಂಧು ಬಳಗ ಎಲ್ಲ ಬಂದಿದ್ದಾರೆ, ಟಿಕೆಟ್ಸ್ ಎಲ್ಲ ಬುಕ್ ಮಾಡ್ಕೊಂಡಿದ್ದಾರೆ. ಮತ್ತೆ ಆಷಾಢ ಬರುತ್ತೆ, ಆಮೇಲೆ ಮುಹೂರ್ತನೇ ಇಲ್ವಂತೆ. ಸ್ವೀಟ್ಸ್ ಮಾಡಿಸಿದೀವಿ, ಅದು ಹಾಳಾಗೋಗುತ್ತೆ. ನೀನ್ ಗ್ರೀನ್ ಸಿಗ್ನಲ್ ಕೊಟ್ರೆ ನನ್ ಮದ್ವೆ ನಡೆಯುತ್ತೆ. ಅದಾಗ್ತಿದ್ದ ಹಾಗೆ ನಿನ್ ಮದ್ವೆ ನಾನೇ ಮಾಡಿಸ್ತೀನಿ.
ಹ್ಮ್, ಅವ್ರದ್ದು ಮದ್ವೆ ಪ್ರಾಬ್ಲಮ್ ಆದ್ರೆ ನಮ್ದು ಫಸ್ಟ್ ನೈಟ್ ಪ್ರಾಬ್ಲಮ್. ಈ ಮುಹೂರ್ತ ಮೀರಿದ್ರೆ ಇಷ್ಟರಲ್ಲೇ ಮತ್ತೆ ಯಾವ ಮುಹೂರ್ತನೂ ಇಲ್ವಂತೆ.
Shut up! ನೀವೆಲ್ಲ ಹೆಂಗಸ್ರಾ? ನಿಮಗೆ ಗಂಡಿದ್ದಾರೆ. ಇವತ್ತಿಲ್ಲ ಅಂದ್ರೆ ನಾಳೆ ಮುಹೂರ್ತ ಇಟ್ಟು ನಿಮ್ ಫಸ್ಟ್ ನೈಟ್ ಮಾಡ್ಬೋದು. ನಿಮ್ಗೆ ಗಂಡ ಆಗೋರಿದ್ದಾರೆ, ಇವತ್ತಲ್ದೆ ಹೋದ್ರು ನಾಳೆ ಮಾಡ್ಕೋತಾರೆ. ನನ್ನನ್ ಯಾವನ್ ಮಾಡ್ಕೋತಾನೆ ಅಂತ ಯೋಚನೆ ಮಾಡ್ದೆ ನಿಮ್ ನಿಮ್ ಅನುಕೂಲ ಸಂತೋಷದ ಬಗ್ಗೆ ಮಾತಾಡ್ತೀರಾ? ಇನ್ನೊಂದ್ಸಲ ಈ ತರ ಎಲ್ಲ ಕೇಳಿದ್ರೆ ನಾನು ಏನ್ ಮಾಡ್ತೀನೋ ನನಗೆ ಗೊತ್ತಿಲ್ಲ. ಹೊರಟೋಗಿ.
ಏನೇ ಹೀಗಾಗೋಯ್ತು?
ಏನು ವರ್ಕೌಟೇ ಆಗ್ಲಿಲ್ವಲ್ಲೇ?
ಸೌಂದರ್ಯ ಮನೇಲಿರೋವರೆಗೂ ನಮ್ಮ ಯಜಮಾನ್ರಿಗೆ ನೆಮ್ಮದಿ ಇಲ್ಲ.
ನಮ್ಮ ಯಜಮಾನರು ಯಾವತ್ತೂ ತಲೆ ತಗ್ಸಿದ್ದೇ ಇಲ್ಲ. ಅಂತವ್ರನ್ನ ಆಟದ ಗೊಂಬೆ ತರ ಆಡಿಸ್ತಾ ಇದ್ದಾಳೆ. ಅವಳನ್ನ ಬಿಡಬಾರ್ದು.
ಬುದ್ಧಿ ಬುದ್ಧಿ ಬುದ್ಧಿ, ಸೌಂದರ್ಯಮ್ಮ ಅವ್ರನ್ನ ಆ ಜಗ್ಗ ವೆಂಕಟೇಶ ಎತ್ಕೊಂಡು ಹೋಗ್ತಾವ್ರೆ.
ನಾವು ಎಷ್ಟು ದಿನ ಅಂತ ಸುಮ್ಮನಿರೋದು? ಇಷ್ಟು ದಿವಸ ನಿನ್ನನ್ನು ಬಿಟ್ಟಿದ್ದೆ ತಪ್ಪಾಗೋಯ್ತು.
ನಾವು ನೋಡ್ತಾನೆ ಇದೀವಿ, ನೀವು ಊರಿಗೆ ಕಾಲಿಟ್ ದಿವಸದಿಂದ ನಮ್ಮ ಯಜಮಾನ್ರು ಮನಸ್ಸು ಮನ ಎಲ್ಲ ಹಾಳಾಗೋಗೈತೆ. ಕೊನೆಕಿಂತ ಹೇಳ್ತಾ ಇವ್ನಿ, ನಿಂಗ್ ಜೀವದ ಮೇಲೆ ಆಸೆ ಇದ್ರೆ ಈ ಊರ್ ಬಿಟ್ಟು ಹೊಂಟಾಯ್ತಾ ಇರು.
ನಾನು ಹೋಗಲ್ಲ. ನನಗೆ ಅನ್ಯಾಯ ಆಗಿದೆ. ನನಗ್ ನ್ಯಾಯ ಸಿಗೋವರೆಗೂ ನಾನು ಎಲ್ಲಿಗೂ ಹೋಗಲ್ಲ. ಏನ್ ಬೇಕಾದ್ರೂ ಮಾಡ್ಕೊಳ್ಳಿ.
ಓಹೋ, ನೀನು ಒಳ್ಳೆ ಮಾತಲ್ಲಿ ಹೇಳಿದ್ರೆ ಕೇಳಲ್ಲ. ಏಯ್ ಸುರಿರೋ. ಏಯ್
ಈ ಮೆಡಿಸಿನ್ಸ್ ಎಲ್ಲ ತಗೊಂಡ್ ಬಂದ್ಬಿಡಿ ಬೇಗ.
ಡಾಕ್ಟರ್, ಹೇಗಾದ್ರೂ ಮಾಡಿ ಆಕೆಯನ್ನು ಕಾಪಾಡಿ ಡಾಕ್ಟರ್. ಆಕೆ ಬದುಕಬೇಕು ಡಾಕ್ಟರ್.
ನೀವೇನು ಯೋಚನೆ ಮಾಡಬೇಡಿ, ದೇವರಿದ್ದಾನೆ. We will try our best.
ಇಲ್ಲಿಗೆ ಯಾಕೆ ಬಂದ್ರಿ? ಇನ್ನು ಏನು ಉಳಿದಿದೆ ಅಂತ ಇಲ್ಲಿಗೆ ಬಂದಿದ್ದೀರಾ? ಆಕೆ ಏನೋ ಮಾಡಿದ್ಲು? ನನ್ನ ಆಸ್ತಿ ಕೇಳಿದ್ಲಾ, ಪಾಸ್ತಿ ಕೇಳಿದ್ಲಾ, ಹೃದಯ ಕೇಳಿದ್ಲಾ, ಪ್ರಾಣ ಕೇಳಿದ್ಲಾ? ಯಾರನ್ ಕೇಳಿ ಕೆಲಸ ಮಾಡಿದ್ರಿ? ಸಾಕು, ನೀವು ಮಾಡಿರೋ ಘನ ಕಾರ್ಯ ಸಾಕು. ಆಕೆಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಿಮ್ಮನ್ನು ಯಾರನ್ನೂ ನಾನು ಉಳಿಸೋದಿಲ್ಲ. ನೀವ್ ಯಾರು ನನ್ನ ಹಿತೈಷಿಗಳಲ್ಲ, ಹಿತಶತ್ರುಗಳು. ನಿಮ್ಮ ಹುಚ್ಚು ಅಭಿಮಾನ ಪ್ರೀತಿ ನನ್ನ ಈ ಗತಿಗೆ ತಂದಿದೆ. ನೀವ್ ಯಾರು ನಿಮ್ ಮುಖ ನನಗೆ ತೋರಿಸ್ಬೇಡಿ. ಏನ್ ನೋಡ್ತಾ ಇದ್ದೀರಾ? ಹೋಗಿ, ಹೊರಟೋಗಿ. ಡಾಕ್ಟರ್ ಹೇಗಿದ್ದಾರೆ?
Don't worry, treatment ನಡೀತಾ ಇದೆ. ಆಕೆಗೆ ಪ್ಲಾಸ್ಟಿಕ್ ಸರ್ಜರಿ ಆಗ್ಬೇಕು, ತುಂಬಾ ಹಣ ಖರ್ಚಾಗುತ್ತೆ.
ಎಷ್ಟೇ ಖರ್ಚಾದ್ರೂ ಪರವಾಗಿಲ್ಲ ಡಾಕ್ಟರ್, ನನ್ನ ಆಸ್ತಿ ಪಾಸ್ತಿ ಹೋದ್ರೂ ಪರವಾಗಿಲ್ಲ, ಆಕೆ ಸರಿಯಾಗ್ಬೇಕು. ಆಕೆ ಮುಖದಲ್ಲಿ ಒಂದು ಚಿಕ್ಕ ಕಲೆನೂ ಇರಬಾರ್ದು. ನೀವೇನ್ ಮಾಡ್ತೀರೋ ನನಗೆ ಗೊತ್ತಿಲ್ಲ ಡಾಕ್ಟರ್. ಆಕೆನ್ ಕಾಪಾಡಿ ಡಾಕ್ಟರ್, ಆಕೆನ್ ಕಾಪಾಡಿ.
ಸಮಾಧಾನ ಮಾಡ್ಕೊಳ್ಳಿ.
ನಿನ್ನ ಅವತ್ತು ಬಿಟ್ಟಿದ್ದೆ ತಪ್ಪಾಯ್ತು. ನಿನ್ನಿಂದ ನಮ್ಮ ಮಾನ ಮರ್ಯಾದೆ ಎಲ್ಲ ಹರಾಜಾಯ್ತು.
ಹುಲಿ ಹುಲಿ ತರ ಇದ್ದ ನಮ್ಮಣ್ಣ ಇವತ್ತು ಹಾಸಿಗೆ ಹಿಡಿದಿದ್ದಾರೆ. ಇವತ್ತು ನಿನ್ನ ಜೀವ ಸಹಿತ ಬಿಡಲ್ಲ.
ಇದು ಆಸ್ಪತ್ರೆ, ಇಲ್ಲಿ ಬೇಡ, ಹೊರಗಡೆ ಬನ್ನಿ.
ನೋಡಮ್ಮ, ನೀನೀಗ ಒಂದ್ ಸ್ಥಿತಿಗೆ ಬಂದಿದೀಯ. ಇದಕ್ಕೆಲ್ಲ ಕಾರಣ ಆ ನರಸಿಂಹ ಅವರು. ರಾತ್ರಿ ಹಗಲು ನಿದ್ರೆಗೆಟ್ಟು ಕಷ್ಟಪಟ್ಟಿದ್ದಾರೆ. ಅವರು ನಿನ್ನ ಸರಿಯಾದ ಸಮಯಕ್ಕೆ ಆಸ್ಪತ್ರೆಗೆ ಕರ್ಕೊಂಡು ಬರದೆ ಹೋಗಿದ್ದಿದ್ರೆ ನೀನ್ ಬದುಕ್ತಾನೆ ಇರ್ಲಿಲ್ಲ. ಅವ್ರ ಪ್ರಾರ್ಥನೆನೇ ಇವತ್ತು ನಿನ್ನ ಉಳಿಸ್ಕೊಂಡಿದೀಯಮ್ಮ.
ಅವ್ರೆಲ್ಲಿದ್ದಾರೆ?
ಏನೋ ಕೆಟ್ಟಗಳಿಗೆ ನಡಿಬಾರ್ದು ನಡೆದೋಯ್ತು. ಈಗ ಸೌಂದರ್ಯ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದಾಳೆ. ಅವಳನ್ನ ನಾವು ಉಳಿಸ್ಕೋಬೇಕು. ಈಗ್ಲೂ ನಾನು ತಪ್ಪು ಮಾಡಿದ್ದೀನಿ ಅಂತ ನಿಮ್ಗನ್ಸಿದ್ರೆ ನೀವೇನೇ ಶಿಕ್ಷೆ ಕೊಟ್ಟರು ಅನುಭವಿಸಕ್ ಸಿದ್ಧ.
ಅವ್ರ ಮೇಲೆ ಇನ್ನೊಂದು ಏಟು ಬಿದ್ರು ನನ್ನ ಹೆಣ ನೋಡ್ಬೇಕಾಗತ್ತೆ. ಏನ್ ಮಾಡ್ತಿದ್ದೀರಾ? ಅವ್ರು ಸತ್ತೋದ್ರೆ ನನಗ್ ನ್ಯಾಯ ಸಿಕ್ಬಿಡತ್ತಾ? ಜೀವನ ಪೂರ್ತಿ ಹೊಡೆಯೋದು ಬಡಿಯೋದು ಇದೇ ಆಗೋಯ್ತು. ಇದರಿಂದ ಜೀವನದಲ್ಲಿ ಏನಾದ್ರೂ ಸಾಧಿಸಿದ್ದೀರಾ? ಇವತ್ತು ನಾನು ಬದುಕಿದ್ದೀನಿ ಅಂತಂದ್ರೆ ಅದಕ್ ಕಾರಣ ಇವರು. ಅವರಿಂದ ಅನ್ಯಾಯ ಆಗಿದೆ ಅಂತ ಹೊಡಿತಿದ್ದೀರಾ? ಅನ್ಯಾಯ ಆಗಿರೋದು ನಿಮ್ಮಿಂದ. ಮನುಷ್ಯತ್ವನೇ ಇಲ್ಲದೆ ಪ್ರಾಣಿಗಳ ತರ ನಡ್ಕೊಳ್ಳೋ ನಿಮ್ ಹತ್ರ ಯಾವ ಹೆಣ್ಣಿಗೆ ನ್ಯಾಯ ಸಿಕ್ಕಿದೆ? ನೀವುಗಳು ಮಾಡಿರೋ ಪಾಪದ ಫಲನ ನಾನು ಅನುಭವಿಸ್ತಾ ಇದ್ದೀನಿ. ನೀವು ಮಾಡಿರೋ ಅನ್ಯಾಯ ಅಕ್ರಮಗಳಿಂದ ಎಷ್ಟೋ ಜನ ನೋವು ಸಂಕಟ ಅನುಭವಿಸ್ತಾ ಇದ್ದಾರೆ. ಅವ್ರ ಶಾಪದಿಂದ ನನಗೆ ಇವತ್ತು ಈ ಗತಿ ಬಂದಿದೆ. ಇನ್ನು ಏನ್ ಮಾಡ್ಬೇಕು ಅಂತಿದ್ದೀರಾ? ಸಾಕು, ಯಾವ ಜನ್ಮದ ಪಾಪನೋ ಏನೋ ನಿಮ್ಮನೆ ನಾನು ಹುಟ್ಟಿದ್ದೀನಿ. ದಯವಿಟ್ಟು ಹೊರಟೋಗಿ. ನೋಡಿ, ಇದು ನನ್ನ ಸ್ವಂತ ವಿಷಯ. ಇದ್ರಲ್ಲಿ ತಲೆ ಹಾಕೋ ಹಕ್ಕು ನಿಮ್ಗೆ ಯಾರಿಗೂ ಇಲ್ಲ. ನನ್ನ ಜೀವನ ಹೇಗ್ ಸರಿಪಡಿಸ್ಕೋಬೇಕು, ಏನ್ ಮಾಡಿ ಸರಿಪಡಿಸ್ಕೋಬೇಕು ಅನ್ನೋದು ನನಗ್ ಗೊತ್ತು. ಹೊರಟೋಗಿ, ಹೋಗಿ, ಹೋಗಿ, Get out!
ಸೋಮಣ್ಣ,
ಹಾ ಬುದ್ಧಿ,
ಈಕೆ ಇಲ್ಲೇ ಇರ್ತಾರೆ, ಅದಕ್ಕೆಲ್ಲ ಏರ್ಪಾಡು ಮಾಡು.
ಆಗ್ಲಿ ಬುದ್ಧಿ.
ಕ್ಷಮಿಸಿ ಸರ್, ಮತ್ತೆ ನಿಮಗ್ ತೊಂದರೆ ಕೊಡಕ್ ಬರ್ಲಿಲ್ಲ. ನಾನು ಮಾಡಿರೋ ತಪ್ಪಿಗೆ ಕ್ಷಮೆ ಕೇಳಕ್ ಬಂದಿದ್ದೀನಿ. ನಾನ್ ನಿಮ್ ಬಗ್ಗೆ ತಪ್ಪಾಗಿ ತಿಳ್ಕೊಂಡಿದ್ದೆ, ಆದ್ರೆ ಇವತ್ ಗೊತ್ತಾಯ್ತು, ಯಾರು ಮಾಡದೇ ಇರೋ ಕೆಲ್ಸ ನೀವ್ ಮಾಡಿದ್ದೀರಾ. ನಾನು ಮಾಡಿದ ತಪ್ಪಿಗೆ ನೀವ್ ಶಿಕ್ಷೆ ಅನುಭವಿಸಿದ್ದೀರಾ. ನಾನ್ ನಿಮ್ಮನ್ನ ಕಾಡ್ಸಿದ್ದೀನಿ, ಪೀಡಿಸಿದ್ದೀನಿ, ಹತ್ತು ಜನರ ಮುಂದೆ ಅವಮಾನ ಮಾಡಿ ನಿಮ್ ಮನಃಶಾಂತಿನ ಹಾಳು ಮಾಡಿದ್ದೀನಿ. ಆದ್ರೆ ನೀವು ಅದನ್ನೆಲ್ಲ ಸಹಿಸ್ಕೊಂಡು ನನ್ನನ್ನು ಬದುಕಿಸಿದೀರಾ, ಪುನರ್ಜನ್ಮ ಕೊಟ್ಟಿದ್ದೀರಾ. ಇದರಿಂದ ನಿಮ್ಗೆ ಹೆಣ್ಣಿನ ಮೇಲಿರೋ ಗೌರವ ಏನೋ ಅಂತ ಗೊತ್ತಾಯ್ತು. ನಾನು ಕ್ಷಮಿಸಿ ಅಂತ ಕೇಳಿದ್ರೆ ಅದರಿಂದ ನನಗ್ ಪ್ರಾಯಶ್ಚಿತ್ತ ಸಿಗಲ್ಲ. ಅದಕ್ ನಾನು ಏನ್ ಮಾಡ್ಬೇಕು? ನನ್ನಿಂದ ನಿಂತೋಗಿರೋ ನಿಮ್ ಮದ್ವೆನ ನನ್ನ ಕೈಯಾರೆ ನಾನ್ ಮಾಡ್ಬೇಕು, ಅದನ್ನ ಕಣ್ಣಾರೆ ನಾನ್ ನೋಡ್ಬೇಕು. ಆಗ್ಲೇ ನನ್ನ ಮನಸ್ಸಿಗೆ ಸಮಾಧಾನ. ನಾನ್ ಮಾಡಿರೋ ತಪ್ಪಿಗೆ ನೀವ್ ನನಗ್ ಕೊಡೋ ಕ್ಷಮಾದಾನ, ಅದಕ್ಕೆ ಅವಕಾಶ ಮಾಡ್ಕೊಡ್ತೀರಾ? ನಿಮ್ ಮದುವೆ ಮಾಡಿ ಕಣ್ ತುಂಬಾ ನೋಡಿ ನಾನ್ ಹೊರಟೋಗ್ತೀನಿ. ದಯವಿಟ್ಟು ಅದಕ್ಕೆ ಅವಕಾಶ ಮಾಡ್ಕೊಡ್ತೀರಾ? Please please. Thank you sir. ಅಮ್ಮ, ಅಮ್ಮ, ನನ್ನನ್ನು ಕ್ಷಮಿಸ್ಬಿಟ್ರು, ನನಗ್ ಮದ್ವೆ ಮಾಡೋ ಪರ್ಮಿಷನ್ ಕೊಟ್ರು. ಮಹಾಲಕ್ಷ್ಮಿ, ನಿನ್ ಮದ್ವೆ ನಾನ್ ಮಾಡ್ತೀನಿ.
ಸೌಂದರ್ಯ.
ಅಂಕಲ್, ನಿಮ್ ಮಗಳ ಮದ್ವೆ ಇದುವರೆಗೂ ಯಾರು ಕೇಳಿರ್ಬಾರ್ದು, ಯಾರು ನೋಡಿರ್ಬಾರ್ದು. ಹಾಗ್ ಮಾಡ್ತೀನಿ, ಜಾಮ್ ಜಾಮ್ ಅಂತ ಮಾಡ್ತೀನಿ, ಧಾಮ್ ಧೂಮ್ ಅಂತ ಮಾಡ್ತೀನಿ. ನನ್ಗೆಷ್ಟು ಸಂತೋಷ ಆಗ್ತಾ ಇದೆ ಗೊತ್ತಾ?